ಕೀರ್ತಿಸ್ತಾರೆ ತಂದೆಯವ್ರ ಬಗ್ಗೆ ಎಷ್ಟೇ ಗೌರವ ಕೊಡ್ತಾರೆ ನಿನ್ನೆ ಬಂದಾಗ ಅವ್ರ ಬಗ್ಗೆ ತುಂಬಾ ಚೆನ್ನಾಗಿ ಮಾತಾಡಿದಾರೆ ಬೆಂಗಳೂರು ಬಗ್ಗೆ ಅಷ್ಟೇ ಗೌರವ ನಾವು ಅವ್ರನ್ನ ನೋಡಿ ಬೆಳೆದವರು ನಾನು ಅವ್ರ ಅಭಿಮಾನಿ ತುಂಬಾ ದೊಡ್ಡ ಅಭಿಮಾನಿ ತುಂಬಾ ದೊಡ್ಡ ಅಭಿಮಾನಿ ಅಂದ್ರೆ ಹೇಳ್ಬೋದು ತಂದೆಯವ್ರು ಇಟ್ಕೊಂಡು ಏನ್ ಸರ್ ಅವ್ರ ಅಭಿಮಾನಿ ಅಂತ ಹೇಳಿ ಈ ಮಾತಿಗೆ ಏನೇ ಹೇಳ್ತೇವೆ ತಂದೆಯವರು ನಾನ್ಲಿ ಆಗ್ತಾರೆ ತಂದೆಯವ್ರ ಸ್ಥಾನ ಬೇರೆ ಅದೇ ಕಮಲಹಾಸನ್ ನಾನು ಕೂಡ ಸ್ಥಾನ ಬೇರೆ ನನ್ನ ಒಂದು ಫೇವ್ರೆಟ್ ಆಕ್ಟಿ ನಿಮ್ಗೆ ಹೆಂಗೆ ಫೇವ್ರೆಟ್ ಆಕ್ಟಿ ಬೇಕು ನನ್ನ ಒಂದು ಫೇವ್ರೆಟ್ ಆಕ್ಟಿ ಖಂಡಿತ ಅವ್ರಿಗೆ ಅವ್ರು ಗೊತ್ತಾಗುತ್ತೆ ಅವ್ರು ಖಂಡಿತ ಅದಕ್ಕೆ ಏನು ಕೊಡಬೇಕು ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಏನು ಕೊಡ್ತೇವೆ ಅನ್ನೋ ಭಾವನೆ ನನಗಿದೆ ಯಾಕೆ ನಾವು ಸ್ಮಾರಕಕ್ಕೆ ಹೋಗಿದ್ದು ನಮ್ಮನ್ನು ಗೌರವದಿಂದ ಕರ್ತಾಗ ಕರ್ತಾ ಹೋಗಿದ್ದೀವಿ ಅದು ಏನಾಗಿ ಅನ್ನೋದು ನಮಗೆ ಗೊತ್ತಿಲ್ಲ ಬಂದು ನೋಡಿದಾಗ ನಿನ್ನೆ ಬಂದಾಗ ಇಲ್ಲೇ ಇದ್ರು ಎಲ್ಲ ಎಲ್ಲ ಮಾತಾಡ್ತಾ ಇದ್ರು ಇಲ್ಲೇ ಕೇಳ್ಬೋದಾಗಿತ್ತು ಎಲ್ಲರೂ ಬಟ್ ಯಾಕೆ ಅಂತ ನಮಗೆ ಗೊತ್ತಿಲ್ಲ ಬಟ್ ಕನ್ನಡ ಪ್ರೀತಿ ಅನ್ನೋದು ಯಾರೋ ಮಾತಾಡಿದಾಗ ಮಾತ್ರ ಬರಬಾರ್ದು ಇದು ಚೌಟಾಗಿರ್ಬೇಕಿತ್ತು ನಾ ಚಾನು ಹೇಳ್ತಾ ಇದ್ದೀನಿ ಬರೀ ಈ ಸ್ಪಾಟ್ ಬಂದಾಗ ಮಾತ್ರ ಕನ್ನಡನ ಚಿಕಿತ್ಸದಲ್ಲ ಕನ್ನಡ ಚಿಕಿತ್ಸದು ಇವತ್ತೆಲ್ಲ ಯಾವಾಗ ಚಿಕಿತ್ಸಬೇಕು ಅದು ಯಥ ನಾವ್ ಇವಲ್ಲ ಕನ್ನಡಕ್ಕೋಸ್ಕರ ಹೋರಾಡ್ತೀವಿ ಸಾಯ್ತಿವಿ ಮಾತಾಡ್ಬಿಟ್ಟು ಕೊಟ್ಟು ಮನುಷ್ಯ ಅಲ್ಲ ಕನ್ನಡ ನಾವು ಏನ್ ಮಾಡ್ತೀರ ನೀವೇ ಮುಳುಗು ನೋಡಿ ನಿಮ್ಗೆ ಗೊತ್ತಾಗುತ್ತೆ ಅಲ್ಲೇ ಅರ್ಥ ಸಿಗುತ್ತೆ ನೀವೇನ್ ಮಾಡ್ತೀರ ಕನ್ನಡ ಸಿನಿಮಾಗಳಲ್ಲಿ ಬರೀ ಸ್ಟಾರ್ ಸಿನಿಮಾಗಳು ಮಾತ್ರ ಪ್ರೋತ್ಸಾಹ ಕೊಡೋದಲ್ಲ ಹೊಸುಬ್ರಿಗೂ ಪ್ರೋತ್ಸಾಹ ಕೊಡಬೇಕು ಅದ್ರ ಬಗ್ಗೆ ಮಾತಾಡದೇ ಇಲ್ಲ ಬಿಟ್ಬಿಟ್ಟು ಹೋಗ್ತೀರ ಕನ್ನಡ ಪ್ರೋತ್ಸಾಹ ಮಾಡಿ ಕನ್ನಡ ಬೆಳೆಯುತ್ತೆ ಹೇಳಿ ಕನ್ನಡ ಬೆಳೆಯೋದು ದೃಷ್ಟಿ ಮಾತ್ರ ಅಲ್ಲ ನೀವು ನಮ್ಮ ಕೈ ಇರುತ್ತೆ ನಮ್ಮ ಜವಾಬ್ದಾರಿ ಆಗುತ್ತೆ ದಯವಿಟ್ಟು ಬೇರೆ ತರ ಅರ್ಥ ಮಾಡ್ತಿರ್ಬೇಡಿ ನಿಮ್ಮ ಮನಸ್ಸಲ್ಲಿ ನೀವೇ ಮುಳುಗಿ ಹೋಗ್ರಿ ನಾವು ಮಾಡ್ತೀರ ಸರಿ ತಪ್ಪ ಅಂತ ನೀವೇ ನೋಡ್ಕೊಳ್ಳಿ ನಿಮ್ಗೆ ಅರ್ಥ ಆಗುತ್ತೆ ನಿಮಗೆ ಉತ್ತರ ಸಿಗುತ್ತೆ ಖಂಡಿತ ಅವ್ರಿಗೆ ಗೊತ್ತಿರುತ್ತೆ ಅವ್ರು ಇಲ್ಲಿ ಸಿನಿಮಾದ್ರೆ ಬಹಳ ಕನ್ನಡ ಸಿನಿಮಾ ಮಾಡಿದವರು ಅವ್ರಿಗೆ ಗೊತ್ತಿರುತ್ತೆ ಖಂಡಿತ ಏನ್ ಮಾಡ್ಬೇಕು ಅವ್ರು ಖಂಡಿತ ಭರವಸೆ ನನ್ನ ಈ ಸಮಾರಂಭಕ್ಕೆ